ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
Doctor Rangarao hospital, Gajanana circle, Chintamani. Doctor Rangarao ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ ಒಂಬತ್ತು ಒಂಬತ್ತು ಒಂದು ಆರು ಏಳು ಮೂರು ಒಂದು ಒಂದು ಏಳು ಸೊನ್ನೆಗೆ ಸಂಪರ್ಕಿಸಬಹುದು.
ಇಪ್ಪತ್ತು ಎಕರೆ ಇದೆ. ಸರ್ಕಾರಿ ಜಾಗಗಳು ಒಂದು ಇಪ್ಪತ್ತು ಎಕರೆ ಇದೆ. ಈ ರೀತಿ ಇಪ್ಪತ್ತೈದು ಎಕರೆ ಇಟ್ಕೊಂಡು ಅದು ಇಪ್ಪತ್ತೈದು ನಮ್ಮ ನಂದೊಂದು ಇಪ್ಪತ್ತೈದು ಎಕರೆ ಇಲ್ಲ. ನಿಮ್ಗೆ ಯಾರ್ದ ಇದೆಯಾ ಇಪ್ಪತ್ತೈದು ಎಕರೆ? ನಮ್ದಿಲ್ಲ, ಇವೊಂದು ಇಲ್ಲ, ಅಂಗದಾನಿದು ಇಲ್ಲ, ರೇವಣ್ಣದವರು ಇರ್ಬೋದು ಗೊತ್ತಿಲ್ಲ. ಇಪ್ಪತ್ತೈದು ಎಕರೆ ರೈತರು ಅವರು, ದೊಡ್ಡ ರೈತರು ಇದ್ರು ಇರ್ಬೋದು. ಏನ್ ನಮ್ದು? ಹಾ, ಶ್ರೀರಾಮಣ್ಣ ನಿಮ್ದು? ನಮ್ದೊಂದು ಇಲ್ಲ. ನಮ್ದು ಇಪ್ಪತ್ತೈದು ಎಕರೆ ಜಮೀನಿಲ್ಲ. ನಮ್ದು ಇಪ್ಪತ್ತೈದು ಎಕರೆ ಜಮೀನಿಲ್ಲ ಅಂದ್ರೆ ನಮ್ಗೆ ಓಟಿಗೆ ಪವರ್ ಇರ್ತಾ ಇರ್ಲಿಲ್ಲ. ಯಾಕಂದ್ರೆ ನಾವು ನಾವು ಡಬಲ್ ಡಿಗ್ರಿ ಮಾಡಿಲ್ಲ, ನಾವು ಓದಿರೋದು ಕಡಿಮೆ. ಅವ್ರು ಹೇಳ್ತಾ ಇರ್ತಾರೆ ಯಾವಾಗಲೂ, ನೀನ್ ಎಷ್ಟು ಓದಿದ್ಯಾ, ಎಷ್ಟು ಓದಿದ್ಯಾ. ಇವರು ಅಭಿವೃದ್ಧಿ ಅಧಿಕಾರರು, ಇವರು ಅಭಿವೃದ್ಧಿ ಅಧಿಕಾರರು. ಇವರು ಅಲ್ಲಿ ನಾನು ಹೋದ್ ಸಾರಿ ಏನ್ ಹೇಳಿದ್ದೆ, ನಾನು ಇವರಿಗೆ ಇವತ್ತು ಕೂಡ ಹೇಳ್ತೇನೆ, ನಾವು ಏನ್ ಹೇಳ್ತೀವಿ ಕರೆಕ್ಟ್ ಆಗಿ ಅರ್ಥ ಮಾಡಿಕೊಂಡು ಮಾತಾಡಿ. ನಾನು ಅವತ್ತು ಏನ್ ಹೇಳಿದೆ, ಇಲ್ಲಿ ಒಂದು ಬೆಟ್ಟದಲ್ಲಿ ಕಾಲೇಜ್ ಕಟ್ತಾ ಇದ್ದಾರೆ, JK ಕೃಷ್ಣಾರೆಡ್ಡಿ ಉರ್ಕೊಂಡು ಹೋಗ್ಬೇಕು, ಹೊಟ್ಟೆ ಉರಿಬೇಕು, ಹೊಟ್ಟೆ ಉರಿಬೇಕು. JK ಕೃಷ್ಣಾರೆಡ್ಡಿ ಆ ಕಾಲೇಜ್ ಕಟ್ತಾ ಇರ್ತಕ್ಕಂಥದ್ದನ್ನ ನೋಡಿ ಉರ್ಕೊಂಡು ಹೋಗ್ಬೇಕು, ಹೆಚ್ಚಿಗೆ ಕುಡಿಬೇಕು. ನಾನು ಯಾಕಪ್ಪ ಅವ್ರು ಕೊಡ್ಲಿ? ಆದ್ರೆ ನಾನು ಒಂದು ಮಾತು ಹೇಳಿದೆ, ನೀವು ಸಾರ್ವಜನಿಕರ ಹಿತದೃಷ್ಟಿಯಿಂದ ನೀವು ಕಟ್ತಾ ಇರ್ತಕ್ಕಂಥದ್ದಲ್ಲ, ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನೀವು ಕಾಲೇಜ್ ಕಟ್ತಾ ಇರ್ತಕ್ಕಂಥದ್ದಲ್ಲ, ನೀವು JK ಕೃಷ್ಣಾರೆಡ್ಡಿ ಹೊಟ್ಟೆ ಉರಿಸ್ಬೇಕು ಅಂತ ಕಟ್ತಾ ಇದ್ದೀರಲ್ಲ, ಹೋಗ್ಲಿ ಬಿಡಪ್ಪ, JK ಕೃಷ್ಣಾರೆಡ್ಡಿ ಕ್ಷೇತ್ರದಲ್ಲಿದ್ರೆ ನೀವು ಇನ್ನೊಂದಷ್ಟು ಅಭಿವೃದ್ಧಿ ಕಾಮಗಾರಿ ಮಾಡ್ತೀರಾ ಅನ್ನುವಂತ ನಂಬಿಕೆ ವಿಶ್ವಾಸ ಮಾಡಿದ್ರೆ ಆಗ್ಲಿ, ಒಳ್ಳೇದಾಗ್ಲಿ ಅಂತ ಹೇಳಿದೆ. ಅವರು ಆಮೇಲೆ ಒಂದು ಹೇಳಿಕೆ ಕೊಟ್ಟರು, ಏನಂತ, ನಮ್ಮ ರಕ್ತದಲ್ಲಿ ಭಯ ಇಲ್ಲ, ನಮ್ಮ ರಕ್ತದಲ್ಲಿ ಅಭಿವೃದ್ಧಿ, ನಮ್ಮ ರಕ್ತದಲ್ಲಿ ಭಯ ಇಲ್ಲ. ಭಯ ಅನ್ನುವಂಥ ಮಾತನ್ನೇ ನಾನು ಹೇಳಿಲ್ಲ.
ಆದ್ರೆ ನೀವು ಭಯ ಅನ್ನುವಂಥದ್ದು ನಮ್ಮಲ್ಲಿ ರಕ್ತದಲ್ಲಿಲ್ಲ, ಅಭಿವೃದ್ಧಿ ಮಾಡೋದೇ ನಮ್ಮ ರಕ್ತ. ಆದ್ರೆ ನಿಮ್ಮ ರಕ್ತದಲ್ಲಿ ಏನೇನಿದೆ ಅನ್ನುವಂಥದ್ದು ಗೊತ್ತಿದೆ ನನಗೆ. ಯಾರು ನಿಮ್ಮ ರಕ್ತದಲ್ಲಿ ಏನೇನಿದೆ, ನಿಮ್ಮ ರಕ್ತದಲ್ಲಿದೆ. ನಿಮ್ಮ ಪಾಪ ಕಾಯ ವಾಚ ಮನಸ್ಸ ಗಟ್ಟಿಯಾಗಿ ನಿಂತು ಅಣ್ಣ ಹತ್ತು ವರ್ಷ ಸೋತಿದ್ದಾರೆ, ಮತ್ತೆ ಗೆಲ್ಲಬೇಕು ಅಂತ ಹೇಳಿ ನಿಮ್ಗೆ ಕೆಲಸ ಮಾಡೋದಲ್ಲ ಅಂತವ್ರು ಏನಾದ್ರು ಒಳ್ಳೆಯ ಬಟ್ಟೆ ಹಾಕಿದ್ರೆ ಅದನ್ನು ಸಹಿಸಲ್ಲ ಅಂತ ರಕ್ತ ನಿಮ್ಮಲ್ಲಿದೆ ಗೊತ್ತು ನನಗೆ. ಯಾರಾದ್ರೂ ನಿಮ್ಮ ನಮ್ಮವ್ರು ಯಾರು ಬರಲ್ಲ ಬಿಡಿ, ನಮ್ಮವ್ರು ಯಾರು ನಿಮ್ಮ ಹತ್ರ ಬರಲ್ಲ. ನಿಮಗೆ ಓಟ್ ಹಾಕಿರ್ತಕ್ಕಂಥವ್ರು ಒಳ್ಳೆ ಚಪ್ಪಲಿ ಹಾಕಿದ್ರೆ ಅದನ್ನ ನೋಡಿದ್ರೆ ಸಹಿಸಲ್ಲ ಅನ್ನುವಂಥ ರಕ್ತ ನಿಮ್ಮಲ್ಲಿದೆ ಅನ್ನುವಂಥದ್ದು ಗೊತ್ತಿದೆ ನನಗೆ. ಯಾರಾದ್ರೂ ಒಳ್ಳೆ ಬ್ರಾಂಡೆಡ್ ಶೂ ಹಾಕಿದ್ರೆ ಬ್ರಾಂಡೆಡ್ ಶೂ ಹಾಕಿದ್ರೆ ಓ ಇವನು ಯಾವ ಬ್ರಾಂಡ್ ಬ್ರಾಂಡೆಡ್ ಶೂ ಹಾಕಿದ್ದಾನೆ, ಇದನ್ನ ಸಹಿಸದೇ ಇರ್ತಕ್ಕಂಥ ರಕ್ತ ನಿಮ್ಮಲ್ಲಿದೆ ಅನ್ನುವಂಥದ್ದು ಗೊತ್ತಿದೆ. ಯಾರಾದ್ರೂ ಒಳ್ಳೆ ಕಾರು ಒಳ್ಳೆ ಕಾರ್ ತಗೊಂಡ್ರೆ ಆ ಕಾರಲ್ಲಿ ಓಡಾಡಿ ಏನಾದ್ರು ಕಾರ್ ತಗೊಂಡು ನಾವು ಹೇಳ್ತೇವೆ, ಅಣ್ಣ ಈ ಕಾರ್ ಏನಾದ್ರು ನೋಡ್ಬಿಟ್ರೆ ಅಷ್ಟೇ ಅಣ್ಣ, ನಾವು ಅಷ್ಟೇ ನಮ್ಮ ಕತೆ ಮುಗಿಸ್ಬಿಡ್ತಾರೆ ಅಣ್ಣ ಅಂತ ಹೇಳಿ ಒಳ್ಳೆ ಕಾರ್ ತಗೊಂಡ್ರೆ ಅದನ್ನ ಸಹಿಸಕ್ ಆಗದೆ ಇರ್ತಕ್ಕಂಥ ರಕ್ತ ನಿಮ್ಮಲ್ಲಿದೆ. ಯಾರಾದ್ರೂ ಒಳ್ಳೆ ಮನೆ ಕಟ್ಟಿದ್ರೆ ಅದನ್ನ ಸಹಿಸಕ್ ಆಗದೆ ಇರ್ತಕ್ಕಂಥ ರಕ್ತ ನಿಮ್ಮಲ್ಲಿದೆ. ನಿಮ್ಮ ರಕ್ತದ ಗುಣಗಳೆಲ್ಲ ನಮ್ಗೆ ಗೊತ್ತಿದೆ. ನಿಮ್ಮ ರಕ್ತದಲ್ಲಿ ಏನೇನು ಗುಣಗಳಿದಾವೆ ಎಲ್ಲಾ ಗುಣಗಳು ಕೂಡ ನಮ್ಗೆ ಗೊತ್ತಿದೆ, ಎಲ್ಲ ಗುಣಗಳು ನಮ್ಗೆ ಗೊತ್ತಿದೆ. ನೀವು ನನಗೆ ಪಾಠ ಹೇಳ್ಕೊಡಕ್ ಬರಬೇಡಿ. ನೀವು ಇವತ್ತು ಯಾರು ಏನು ಅನ್ನುವಂಥದ್ದನ್ನ ಜಗತ್ ಜಾಹೀರಾಗಿದೆ, ಇಡೀ ತಾಲೂಕಲ್ಲ ಇಡೀ ಜಿಲ್ಲೆಯಲ್ಲಿ. ನಾನು ನಾನು ಬೇರೆ ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೇನೆ, ನೀವೇನಾದರೂ ನಿಮ್ಮ ತಾತ ಖರೀದಿ ಮಾಡಿದ್ರೆ, ನಿಮ್ಮ ತಂದೆ ಖರೀದಿ ಮಾಡಿದ್ರೆ, ನೀವು ಖರೀದಿ ಮಾಡಿದ್ರೆ ಈ ತರದ ಸ್ಟೇಟ್ ಒಂದು ಪೇಪರ್ ತೋರಿಸಿ, ಅದರ ಬಗ್ಗೆ ನಾನು ಎಲ್ಲೂ ಚಕಾರ ಎತ್ತೋದಿಲ್ಲ, ನಾನೆಲ್ಲೂ ಕೂಡ ನಿಮ್ಮ ಬಗ್ಗೆ ಮಾತಾಡೋದಿಲ್ಲ. ಆಮೇಲೆ ಏನಿದ್ರು ಅಭಿವೃದ್ಧಿ ರಾಜಕೀಯ ಇದನ್ನೇ ಮಾತಾಡೋಣ. ನೀವು ಮಾಡಿರ್ತಕ್ಕಂಥದ್ದು ಅಕ್ರಮಗಳು, ಅಕ್ರಮಗಳು ಮಾಡಿರ್ತಕ್ಕಂಥದ್ದು ನೀವು. ನೀವು ಕಾಲೇಜು, ನಿಮ್ಮ ಮನೆ, ನಿಮ್ಗೆ ಬೇಕಾದಷ್ಟು. ಇವತ್ತು ನೀವು ಐನೂರು ಕೋಟಿ, ನಾನು ಇನ್ನೂರ ಐವತ್ತು ಕೋಟಿ ಅಂತ ಹೇಳ್ತಾ ಇದ್ದೆ ಹಿಂದೆ, ಈಗ ಅದು ಕಾಸ್ಟ್ ಜಾಸ್ತಿ ಆಗಿದೆ. ಐನೂರು ಕೋಟಿ ನೀವು ಮಾಡ್ತಾ ಇರೋದು ನಿಮ್ಮಿಂದ ನಾನು ಪಾಠ ಕಲಿಬೇಕಾ? ನೀವು ಇವತ್ತು ನೀವು ನಿಮ್ಮ ತಂದೆಯವರಿಗೆ ಡಿ ಸಿ ಅರ್ಜಿ ಕೊಡ್ತಾರೆ, ಕಣ್ಣು ತಪ್ಪು ನೀರು ಹಾಕ್ಬಿಟ್ಟಿದೆ, ಯಾರು ಹುಲ್ಲು ಬನ್ನಿ ಕರದು ಕಣ್ಣು ತಪ್ಪು ನೀರು ಹಾಕ್ಬಿಟ್ಟಿದೆ, ಸ್ಟೇಟ್ ಮಾಡಿದ್ದಾರೆ. ನೀವು ಆ ಸ್ಟೇಟ್ ಹುಲ್ಲು ಬನ್ನಿ ಕರಾಬನ್ನ ಸ್ಟೇಟ್ ಮಾಡಿದ್ದಾರೆ. ಈ ಮಂತ್ರಿ ಮಂಡಲದಲ್ಲಿ ಸಿದ್ದರಾಮಯ್ಯ ಅವರು ಇಟ್ಕೊಂಡಿದಾರಲ್ಲ, ಈ ಸಿದ್ದರಾಮಯ್ಯನವರ ಮಂತ್ರಿ ಮಂಡಲದಲ್ಲಿ ಹೇಗೆ ಅಂದ್ರೆ, ನೀನು ನನ್ನಂಗೆ ನಾನು ನಿನ್ನ, ಯಾವುದು ನೀನು ನನ್ನಂಗೆ ನಾನು ನಿನ್ನಂಗೆ ಅಂದ್ರೆ ಅಲ್ಲಿ ಏನು ಮಾತಾಡಂಗಿಲ್ಲ. ಯಾಕೆ ಸಿದ್ದರಾಮಯ್ಯ ಬಂದ್ರಲ್ಲ, ಯಾರೋ ಮೂಡ ಗೀಡ ಎಲ್ಲ ಬಂದಲ್ಲ, ಅದಕ್ಕೆ ನೀನು ನನ್ನಂಗೆ ನಾನು ನಿನ್ನಂಗೆ. ನಮ್ದು ಯಾವುದೂ ಇಲ್ಲ, ನಾವು ಯಾವುದು ಹಗರಣಗಳು ಮಾಡಿಲ್ಲ, ನಾನೆಲ್ಲೂ ಮಾಡಿಲ್ಲ. ಅದನ್ನೆಲ್ಲ ಹುಡುಕಿದ್ದಾರೆ, ಒಬ್ರಿದ್ರು ಸತ್ತೋಗ್ಬಿಟ್ಟಿದ್ದಾರೆ ಪಾಪ, ಅವರಿಲ್ಲ, ಅವ್ರ ಹೆಸರು ಹೇಳೋದು ಬೇಡ. ಅವರು ಇನ್ನೊಬ್ರು ಅಲ್ಲೇ ಇದ್ದಾರೆ. ಇವರು ರಾತ್ರಿ ಒಂಬತ್ತುವರೆ ಗಂಟೆಯಲ್ಲಿ ಅಲ್ಲಿ ಬೆಂಗಳೂರಲ್ಲಿ ನಮ್ದು ಯಾವ್ದೋ ಅಪಾರ್ಟ್ಮೆಂಟ್ ಇದೆ, ಅಲ್ಲಿ ಬಂದು ಟೇಪ್ ಇಡ್ತಾರೆ. ಟೇಪ್ ಏನು ಸಣ್ಣ ರಸ್ತೆ ಇದೆ, ಇಲ್ಲಿ ಒಂದು ಇದು ಕಟ್ಬಿಟ್ಟಿದ್ದಾರೆ, ಅಪಾರ್ಟ್ಮೆಂಟ್ ಕಟ್ಟಿಬಿಟ್ಟಿದ್ದಾರೆ. ಅಪಾರ್ಟ್ಮೆಂಟ್ ಕಟ್ಟಿದ್ರೆ ಕಟ್ಟಿದ್ದೀವಿ ನಿಜ, ಅದು ನಾವೇನು ಸ್ಟೀಲು ಸೈ ನಾವು ಹಾಕೊಂಡಿಲ್ವಲ್ಲ, ಅಧಿಕಾರಿಗಳು ಯಾರು ಅವ್ರು ಕೊಟ್ಟಿದ್ದಾರೆ. ಸರಿ, ಇವರು ನಿಜವಾಗ್ಲೂ ಕೂಡ ಈ ನಮ್ಮ ಬೆಳ್ಳಿ ಹಬ್ಬದ ಸಂಭ್ರಮದಲ್ಲಿ ಇವೆಲ್ಲ ಮಾತಾಡ್ಬಾರ್ದು ಅಂತಿದ್ದೆ, ಆದ್ರೂ ಕೂಡ ನಮ್ಮವರಿಗೆ ಸ್ವಲ್ಪ ಯಾಕೆ ತಪ್ಪುಗಿದ್ರು, ನಮ್ಮವರೆಲ್ಲ ಸ್ವಲ್ಪ ತಪ್ಪುಗಿದ್ರು, ಅದಕ್ಕೆ ಸ್ವಲ್ಪ ಮಾತಾಡಿದ್ದೀನಿ. ನೆಕ್ಸ್ಟ್ ಎನ್ ಕೆ ಸುಧಾಕರ್ ಅವರು ಮಂತ್ರಿಗಳಾಗಿದ್ದಾರೆ. ಅವರು ಕೆಲವರಿಗೆಲ್ಲ ಈಗ ಏನು ಹೋಗ್ಬಿಟ್ರೆ ಹೋಗ್ಬಿಡ್ಲಿ, ಮಂತ್ರಿ ಹೋಗ್ಬಿಡ್ಲಿ, ನಾನು ಪ್ರಮಾಣವಾಗಿ ಹೇಳ್ತೇನೆ, ಇನ್ನೂ ಎರಡು ವರ್ಷ ಅದೇ ಇರಬೇಕು. ಈ ಕ್ಷೇತ್ರದಲ್ಲಿ ಅವರು ಶಾಸಕರಾಗಿದ್ದಾರೆ, ಮಂತ್ರಿಗಳಾಗಿದ್ದಾರೆ. ಅವ್ರು ಎಷ್ಟು ದಿನ ಮಂತ್ರಿಗಳಾಗಿರ್ತಾರೆ ನಮ್ಗೆ ಅಷ್ಟು ಒಳ್ಳೆ. ನಾನಂತೂ ಯೋಚನೆ ಮಾಡಿದ್ದೀನಿ, ಅವ್ರು ಮಂತ್ರಿ ಪದವಿ ಹೋಗ್ಬಾರ್ದು, ಅವ್ರ ಪದವಿ ಇನ್ನೂ ಎರಡು ವರ್ಷ ಅವರು ಇರಬೇಕು, ಮಂತ್ರಿ ಆಗಿ ಇರಬೇಕು, ನಮ್ಗೆ ಒಳ್ಳೇದಾಗುತ್ತೆ ಅಷ್ಟೇ. ಎಷ್ಟು ದಿನ ಅವ್ರು ಮಂತ್ರಿ ಆಗಿರ್ತಾರೆ ಅಷ್ಟು ದಿನ ಅಂತೂ ನಮ್ಗೆ ಒಳ್ಳೇದಾಗುತ್ತೆ. ಹಾಗಾಗಿ ಆ ಚಿತ್ರದುರ್ಗ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಕ್ಕಂಥ ಆ ಜಾಗಗಳಲ್ಲಿ ಕೂಡ ನಾವು ರೈತರಿಗೆ ಅವತ್ತು ಸೆಲ್ವಕುಮಾರ್ ಇದ್ರು, ಸೆಲ್ವಕುಮಾರ್ ಇದ್ರು, ನಾನು ಸೆಲ್ವಕುಮಾರ್ ಹತ್ರ ಫೋನ್ ಮಾಡಿ ಮಾತನಾಡಿ, ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಿದ್ರು, ಸೆಕ್ರೆಟರಿಗೆ ನಾನು ಫೋನ್ ಮಾಡಿಸಿ ನಮ್ಮ ರೈತರಿಗೆ, ಯಾಕಂದ್ರೆ ಅವರಿದ್ದಾಗ ಹತ್ತೊಂಬತ್ತುವರೆ ಲಕ್ಷ ಆಗಿತ್ತು ಮೊದಲನೇ ಹಂತದಲ್ಲಿ. ಹತ್ತೊಂಬತ್ತುವರೆ ಲಕ್ಷ ರೈತರಿಗೆ ಜಮೀನು ಕಳ್ಕೊಂಡಾಗ ನಾನು ವಿಧಾನಸಭೆಯಲ್ಲಿ ಕೂಡ.
ನಿಮ್ಮನೆ ಟಿವಿ ಕೆಟ್ಟೋಗಿದ್ಯಾ ಅಥವಾ ಈ ತರ ಸ್ಕ್ರೀನ್ ಮೇಲೆ ಗೆರೆ ಬರ್ತಾ ಇದ್ಯಾ? ಇವೆರಡೂ ಅಲ್ಲ, ಹೊಡೆದೋಗಿದ್ಯಾ? ಹಾಗಾದ್ರೆ ಇಲ್ಲಿಗೆ ಬನ್ನಿ, ರೀಸನೇಬಲ್ ಪ್ರೈಸ್ಗೆನೆ ರಿಪೇರಿ ಮಾಡಿ ಕೊಡ್ತಾರೆ. ನಮಸ್ಕಾರ ಚಿಂತಾಮಣಿ, ನಾವು ಬಂದಿರೋದು ಗಜಾನನ ಸರ್ಕಲ್ ನಲ್ಲಿರುವಂತಹ ರಜನಿ ಎಲೆಕ್ಟ್ರಾನಿಕ್ಸ್ಗೆ. ಇವರು ಅಡ್ವಾನ್ಸ್ ಟೆಕ್ನಾಲಜಿಯ ಬಾಂಡಿಂಗ್ ಮಿಷಿನ್ ಅನ್ನ ಯೂಸ್ ಮಾಡಿ ಟಿವಿಯನ್ನ ರಿಪೇರಿ ಮಾಡಿ ಕೊಡ್ತಾರೆ. L E D, L C D, smart T V, plasma ಟಿವಿಗಳನ್ನ ready ಮಾಡ್ತಾರೆ. ಡಿಸ್ಪ್ಲೇ ಮೇಲೆ ಲೈನ್ ಬಂದ್ರೆ, ಡಿಸ್ಪ್ಲೇ ಬ್ರೇಕ್ ಆದ್ರೆ ಅಥವಾ ಸಾಫ್ಟ್ವೇರ್ ಸಮಸ್ಯೆ ಬಂದ್ರೆ ಎಲ್ಲದಕ್ಕೂ ಕೂಡ ಇವರು ಸೊಲ್ಯೂಷನ್ ಅನ್ನ ಹುಡುಕಿ ಕೊಡ್ತಾರೆ. ಟಿವಿ ರಿಪೇರಿ ಆದ್ಮೇಲೆ ಟೂ ಅವರ್ಸ್ ವರ್ಕ್ ಆಗ್ತಾ ಇದೆಯಾ ಇಲ್ವಾ ಅಂತ ಹೇಳಿ ಟೆಸ್ಟ್ ಮಾಡಿ ಆಮೇಲೆನೆ ಕಸ್ಟಮರ್ಗೆ ಕೊಡ್ತಾರೆ. ಈ ರೀಲ್ನ ಬೇಗ ಸೇವ್ ಮಾಡ್ಕೊಳ್ಳಿ, ಇವತ್ತಲ್ಲ ನಾಳೆ ಆದ್ರೂ ಇದು ಅವಶ್ಯಕತೆಗೆ ಬರುತ್ತೆ. ಸೊ ಈ ರೀಲ್ನ ನಿಮ್ಮ ಟಿವಿ ಇರುವಂತಹ ಫ್ರೆಂಡ್ಗೆ ಶೇರ್ ಮಾಡಿ.
M N arts, Nandi textiles ಮುಂಭಾಗ, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ರಸ್ತೆ, ಬೋವಿ ಕಾಲೋನಿ, ಚಿಂತಾಮಣಿ. ನಮ್ಮಲ್ಲಿ ಎಲ್ಲ ರೀತಿಯ name boards, wall painting, wall drawing, ದೇವಾಲಯದ ಗೋಪುರ, ವಿಗ್ರಹಗಳ ಪೇಂಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಡ್ರಾಯಿಂಗ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ ಎಂಟು ಐದು ಐದು ಮೂರು ಏಳು ಸೊನ್ನೆ ಎಂಟು ಒಂಬತ್ತು ಎರಡು ಐದು, ಮತ್ತೊಂದು ಆರು ಮೂರು ಆರು ಮೂರು ಐದು ಒಂದು ಐದು ಸೊನ್ನೆ ಆರು ಮೂರಿಗೆ ಸಂಪರ್ಕಿಸಬಹುದು. Purvi Handlooms Silks and Sarees, B V M ಕಲ್ಯಾಣ ಮಂಟಪದ ಎದುರು, ಶಿಡ್ಲಘಟ್ಟ ರಸ್ತೆ, ತಿಮ್ಮಸಂದ್ರ, ಚಿಂತಾಮಣಿ.
ನಮ್ಮಲ್ಲಿ ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಎಲ್ಲ ರೀತಿಯ ರೇಷ್ಮೆ ಸ್ಯಾರಿಗಳು ದೊರೆಯುತ್ತವೆ. Cotton, khadi, linen, tissue, brocade, semi silk sarees, soft silk saree, Venkatagiri sarees, Chirala sarees, fancy saree, West Bengal cotton saree, readymade suiting and shirting ದೊರೆಯುತ್ತದೆ. Raymonds, Siyaram cotton, khaddar, linen Raymonds. ಮದುವೆ ಮತ್ತು ಶುಭ ಸಮಾರಂಭಗಳಿಗೆ suits, blazer, sherwani, leather shoe, ಚಪ್ಪಲಿ, ಧೋತಿ ದೊರೆಯುತ್ತವೆ. ಆರಾಧನಾ ಬೋಟಿಕ್ಸ್. ನಮ್ಮಲ್ಲಿ ಎಲ್ಲ ವಿಧವಾದ ಬ್ಲೌಸ್ ಹಾಗೂ ಡ್ರೆಸ್ಗಳಿಗೆ ಬೋಟಿಕ್ ಹ್ಯಾಂಡ್ ವರ್ಕ್ ಹಾಗೂ ಮಿಷನ್ ವರ್ಕ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ಐದು ಆರು ಏಳು ಆರು ಮೂರು ಸೊನ್ನೆ, ಒಂಬತ್ತು ಒಂದು ಆರು ನಾಲ್ಕು ಎರಡು ಒಂಬತ್ತು ಒಂಬತ್ತು ಎರಡು ಮೂರು ಆರಿಗೆ ಸಂಪರ್ಕಿಸಬಹುದು.